ನೀವು ಯಾವಾಗಲೂ ಚಪಾತಿ ಮಾಡ್ತೀರಲ್ಲ ಫ್ರೆಂಡ್ಸ್, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಮಧ್ಯಾಹ್ನಕ್ಕೆ ಅಥವಾ ಸಂಜೆಗೆ, ನೈಟ್ಗೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಚಪಾತಿ ಅನ್ನೋದು ವರ್ಲ್ಡ್ ಫೇಮಸ್ ಆಗೋಗಿದೆ. ಇವತ್ತು ಈ ಥರ ಪದ್ರ ಪದ್ರ ಚಪಾತಿ ಎಷ್ಟು ಬಿಸಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಈ ಥರ ಪದ್ರ ಪದ್ರವಾಗಿ ಸೂಪರಾಗಿದೆ. ಅದು ರವೆಯಲ್ಲಿ ಮಾಡಿದ್ದೀನಿ ಈ ಚಪಾತಿ ಅಂದರೆ ನಂಬ್ತೀರಾ ಇಲ್ವಾ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ನೋಡಿದ್ರಲ್ಲ ಪಾಕೆಟ್ ಚಪಾತಿ. ಸೊ ಬನ್ನಿ ಅದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ಚಪಾತಿ ತಿನ್ನೋರು ನಾಲ್ಕು ಚಪಾತಿ ತಿಂತಾರೆ. ನಮ್ಮ ಮನೇಲಂತೂ ಏನು ಮೈದಾ ಹಾಕಿ ಮಾಡ್ದ ಮೈದಾ ಹಾಕಿ ಮಾಡ್ದ ಅಂತ ಕೇಳ್ತಾರೆ ನಮ್ಮ ಮಕ್ಕಳು, ಅಷ್ಟು ಚೆನ್ನಾಗಿತ್ತು. ಸೊ ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದಕ್ಕೆ ರೆಡ್ ಚಿಲ್ಲಿ ಫ್ಲೇಕ್ಸು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಪ್ರತಿಯೊಂದು ಹಾಕಿದ್ದೀನಿ. ಸೈಡ್ಸ್ಗೆ ಇದಕ್ಕೆ ನಾನಿಲ್ಲಿ ಪನ್ನೀರ್ ಗ್ರೇವಿ ಅಂತ ಮಾಡಿದ್ದೀನಿ. ನೀವು ಬೇಕಾದ್ರೆ ಏನಾದರೂ ಮಾಡ್ಕೊಳ್ಬೋದು. ಒಂದು ಕಾಯಿ ಚಟ್ನಿ ಇದ್ರೂ ನಡೆದೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಪದ್ರ ಪದ್ರ. ಸೊ ಇದಕ್ಕೆ ಒಂದು ಕಪ್ಪಷ್ಟು ಚಿರೋಟಿ ರವೆ, ಮೆಜರ್ಮೆಂಟು ಪಕ್ಕ ಇರಬೇಕು ಫ್ರೆಂಡ್ಸ್. ಒಂದು ಕಪ್ಪು ಚಿರೋಟಿ ರವೆ ತೊಗೊಂಡ್ರೆ ಒಂದು ಕಪ್ಪು ತಣ್ಣೀರು. ಹೇಮಾ ನಮ್ಮನೇಲಿ ಚಿರೋಟಿ ರವೆ ಇಲ್ಲ, ಇದಿದೆ ಬಾಂಬೆ ರವೆ, ಉಪ್ಪಿಟ್ಟು ರವೆ ಇದೆ ಅಂತ ಅನ್ನೋರಿಗೆ ಅದರಲ್ಲಿ ಒಂದು ಕಂಡೀಷನ್ ಇದೆ. ಏನು ಗೊತ್ತಾ, ಇವಾಗ ಚಿರೋಟಿ ರವೆ ತೊಗೊಂಡ್ರೆ ಒಂದು ಕಪ್ಪು ತಣ್ಣಕ್ಕಿರೋ ನೀರು ಹಾಕ್ಕೊಡೋ, ಕೋಲ್ಡ್ ನೀರಲ್ಲ, ಫ್ರಿಜ್ ನೀರಲ್ಲ, ನಾರ್ಮಲ್ ನಾವು ಕುಡಿಯೋ ತಣ್ಣೀರು, ಓಕೆನಾ. ಒಂದು ಕಪ್ ಚಿರೋಟಿ ರವೆಗೆ ಒಂದು ಕಪ್ಪು ತಣ್ಣೀರು. ಅದೇ ಚಿರೋಟಿ ರವೆ ಇಲ್ಲ ಉಪ್ಪಿಟ್ಟು ರವೆ ಇದೆ ಅಂದರೆ ಅದಕ್ಕೆ ಒಂದು ಕಪ್ಪು ಉಪ್ಪಿಟ್ಟು ರವೆಗೆ ಒಂದು ಕಪ್ಪು ಉಗುರು ಬೆಚ್ಚಗಿರೋ ನೀರು, ಉಗುರು ಬೆಚ್ಚಗಿರೋ ನೀರು, ಇದೇ ಕಂಡೀಷನು. ಆಮೇಲೆ ಬೇರೆ ಥರ ಉಪ್ಪಿಟ್ಟು ರವೆ ಅದೆಲ್ಲ ಬರುತ್ತಲ್ಲ, ಅದೆಲ್ಲ ಹಾಕೋಕ್ಕೋಗ್ಬೇಡಿ. ಒಂದು ಚಿರೋಟಿ ರವೆ, ಒಂದು ಬಾಂಬೆ ರವೆ. ಇದೊಂದು ಐದು ನಿಮಿಷ ನೆನೀಡಿ, ಐದೇ ಐದು ನಿಮಿಷ. ಈ ಕಡೆ ಚ ರೆಡ್ ಚಿಲ್ಲಿ ಫ್ಲೇಕ್ಸ್ ರೆಡಿ ಮಾಡ್ಕೊಳ್ಳಿ, ಜೀರಿಗೆ ರೆಡಿ ಮಾಡ್ಕೊಳ್ಳಿ, ಉಪ್ಪು ರೆಡಿ ಮಾಡ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು ರೆಡಿ ಮಾಡ್ಕೊಳ್ಳಿ. ಅಷ್ಟೊತ್ತಿಗೆ ಇದು ನೆಂದರೆ ಸಾಕು. ಒಂದು ಕಪ್ ಚಿರೋಟಿ ರವೆಗೆ ಒಂದು ಕಪ್ಪು ನೀರು, ಒಂದು ಕಪ್ಪು ಗೋಧಿ ಹಿಟ್ಟು. ಈಗ ನಾನೆಲ್ಲೂ ನೀರು ಆ್ಯಡ್ ಮಾಡಿಲ್ಲ ನೋಡಿ. ಒಂದು ಕಪ್ ಚಿರೋಟಿ ರವೆ, ಒಂದು ಕಪ್ಪು ಗೋಧಿಗೆ ಒಂದು ಕಪ್ ನೀರು. ಆ್ಯಕ್ಚುಲಿ ಎರಡು ಕಪ್ ಹಾಕ್ಬೇಕಲ್ವಾ ನಾವು, ಅದಕ್ಕೆ ರವೆನ ಒಂದು ಐದು ನಿಮಿಷ ನೆನೆಸ್ಕೊಂಡಿರೋದು. ಆ ಐದು ನಿಮಿಷ ನೆನೆಸ್ಕೊಂಡ್ರೆ ಐದೇ ಐದು ನಿಮಿಷ ನೆನೆಸ್ಕೊಳ್ಳಿ ಸಾಕು. ಅದೇ ನೀವು ಬಾಂಬೆ ರವೆ ತೊಗೊಂಡ್ರೆ ಹತ್ತು ನಿಮಿಷ ನೆನೆಸ್ಕೊಬೇಕಾಗತ್ತೆ, ಬಿಸಿ ನೀರು ಹಾಕಿ ಕಲಿಸ್ಬೇಕಾಗತ್ತೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೇಕಿದ್ದರೆ ಅಜ್ವೈನ್ ಹಾಕ್ಕೊಳ್ಳಿ, ಪಾಲಕ್ ಸೊಪ್ಪಿದ್ರೆ ಅದನ್ನು ಕಟ್ ಮಾಡಿ ಹಾಕ್ಕೊಳ್ಳಿ, ಸಣ್ಣಕ್ಕೆ ಪೇಸ್ಟ್ ಮಾಡಿ, ತುಂಬ ಚೆನ್ನಾಗುತ್ತೆ. ಸಬ್ಸಿಗೆ ಸೊಪ್ಪಿದ್ರೆ ಅದನ್ನು ಹಾಕ್ಕೊಳ್ಳಿ, ಮೆಂತ್ಯ ಸೊಪ್ಪಿದ್ರೆ ಅದನ್ನು ಹಾಕ್ಕೊಳ್ಳಿ, ವಿಶೇಷವಾಗಿ ಟೇಸ್ಟ್ ಸಿಗುತ್ತೆ ನಿಮಗೆ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ರೆ ಅದೊಂಥರ ವಿಶೇಷವಾದ ಟೇಸ್ಟ್ ಸಿಗುತ್ತೆ. ಸೊ ಯಾವತ್ತಾದರೂ ನೀವು ರವೆ ಹಾಕಿ ಚಪಾತಿ ಮಾಡಿದ್ದೀರಾ? ಇಲ್ಲ ಅಲ್ಲ, ಒಂದು ಸಲ ಮಾಡಿ ನೋಡಿ, ನೀವೇ ಹೇಳ್ತೀರಾ ಹೇಮಾ ಸೂಪರ್ ಡೂಪರ್. ನಾನೇ ಹೇಳ್ತಿಲ್ವಾ ಸೂಪರ್ ಡೂಪರ್ ಆಗಿತ್ತು. ಏನು ಮೈದಾ ಹಾಕಿ ಮಾಡಿದ್ದೀರಾ ಅಂತ ತುಂಬ ಜನ ಕೇಳ್ತಾರೆ. ಬಟ್ ನಮ್ಮ ಮೈದಾ ಎಲ್ಲಿ ಯೂಸ್ ಮಾಡಿದೆ, ನಿಮ್ಮ ಎದುರಿಗೆ ಮಾಡಿರೋದಲ್ವ. ಒಂದು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ಚಿರೋಟಿ ರವೆ. ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಕಪ್ ಚಿರೋಟಿ ರವೆ ಆದರೆ ಒಂದು ಕಪ್ ನೀರು, ಅದೇ ಉಪ್ಪಿಟ್ಟಿನ ರವೆ ಆದರೆ ಬಿಸಿ ನೀರು ಒಂದು ಕಪ್ಪು, ಒಂದು ಕಪ್ಪು ಬಿಸಿ ನೀರು. ಅದು ಹತ್ತು ನಿಮಿಷ ನೆನೆ ಹಾಕಬೇಕು, ಇದು ಐದು ನಿಮಿಷದೊಳಗೆ ಸಾಕು. ಇದನ್ನು ಚೆನ್ನಾಗಿ ಹದವಾಗಿ ಕಲಿಸ್ಬಿಟ್ಟು ಒಂದೇ ಒಂದು ತೊಟ್ಟು ಎಣ್ಣೆನ ಸವರಿ ಇದನ್ನು ಮುಚ್ಚಿಟ್ಬಿಡೋಣ ಒಂದು ಐದು ನಿಮಿಷ. ಸೊ ಟೋಟಲಾಗಿ ಹತ್ತು ನಿಮಿಷ. ಅಷ್ಟೊತ್ತಿಗೆ ಹೆಂಚು ತಟ್ಟೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ, ಯಾಕಂದರೆ ಬಿಸಿ ಬಿಸಿ ಚಪಾತಿ ಹಾಕ್ಕೊಟ್ಬಿಡ್ಬೋದಲ್ಲ. ಇದಕ್ಕೆ ನಾನು ಪನ್ನೀರ್ ಗ್ರೇವಿ ಮಾಡಿದೆ ಸಿಂಪಲಾಗಿ.
ನೀವೊಂದು ಕಾಯಿ ಚಟ್ನಿಲೇ ಮುಗಿಸ್ಬಿಡ್ಬೋದು. ಸಾಂಬಾರು ಏನಿತ್ತು ಹಿಂದಿನ ದಿನ ಅಂತಂದರೆ ಅದು ಮುಗ್ದೋಗುತ್ತೆ. ಸೊ ಜಾಸ್ತಿ ಟೈಮೇ ತೊಗೊಳ್ಳಲ್ಲ. ಮಕ್ಕಳು ಡಬ್ಬಿಗೆ ಏನಾದ್ರು ತೊಗೊಂಡೋಗ್ತಾರೆ ಅಂದರೆ ದಯವಿಟ್ಟು ಇದನ್ನು ಮಾಡಿಕೊಡಿ. ಯಾಕಂದರೆ ಮಧ್ಯಾಹ್ನ ಆದ್ರೂ ಇದು ಒಂಥರ ಮೆತ್ತ ಮೆತ್ತಗಿರುತ್ತೆ, ಸಾಫ್ಟಾಗಿರುತ್ತೆ. ಯೂಶ್ವಲಿ ಚಪಾತಿ ಅಂದರೆ ಅಯ್ಯೋ ಬೇಜಾರು ಮಾಡ್ಕೊತಾರೆ ಕೆಲವು ಮಕ್ಕಳು. ಅದು ಮೈದಾ ಚಪಾತಿ ಅಂದರೆ ಇಷ್ಟಪಡ್ತಾರೆ ಈ ಪರೋಟ ಎಲ್ಲ. ಸೊ ಅವ್ರಿಗೆ ನೀವು ಹೇಳ್ಬೋದು, ಹೌದು ಇದು ಪರೋಟಾನೇ ಅಂತ ಹೇಳಿ ಮಾಡ್ಕೊಡ್ಬೋದು. ಆಲೂ ಸ್ಟಫಿಂಗ್ ಆಲೂ ಪರೋಟಾನೂ ಮಾಡ್ಕೊಡ್ಬೋದು ಈ ಥರ ಅಲ್ವಾ. ನಮಗೆ ಬೇಸ್ ಪರ್ಫೆಕ್ಟಾಗಿ ಸಾಫ್ಟಾಗಿತ್ತು ಅಂದರೆ ನೋಡಿ, ಒಂದು ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಇದೊಂದು ಐದು ನಿಮಿಷ ನೆನೆ ಹಾಕ್ಕೊಂಬಿಡ್ತೀನಿ. ಓಕೆನಾ? ಇವತ್ತೇ ನೀವು ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ. ಅದು ರವೆ ಹಾಕಿ ಮಾಡಿರೋದು ತುಂಬ ವಿಶೇಷವಾಗಿದೆ. ಬನ್ನಿ ನೋಡಿ, ಐದು ನಿಮಿಷ ಆಯಿತು. ಇದು ಚೆನ್ನಾಗಿ ಲಟ್ಟಿಸ್ಕೊತಿದ್ದೀನಿ ಈಗ. ನೋಡಿ, ಇದು ನೀಟಾಗಿ ಲಟ್ಟಿಸ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಒಂಚೂರು ಹೆಚ್ಚಿಟ್ಕೊಂಬಿಡಿ ಸೈಡಲ್ಲಿ, ಯಾಕೆ ಅಂತ ಹೇಳ್ತೀನಿ. ಇದನ್ನು ಚೆನ್ನಾಗಿ ಅಂದರೆ ಇವಾಗ ಚಪಾತಿಗೆ ಎಷ್ಟು ತೆಳ್ಳಕ್ಕಾಗುತ್ತೋ ಅಷ್ಟು ತೆಳ್ಳಕ್ಕೆ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡು ಚೆನ್ನಾಗಿ ಒಂದು ಚಿಟಿಕೆಯಷ್ಟು ಹಿಟ್ಟು ತಗೊಳ್ಳಿ, ಒಣ ಹಿಟ್ಟು. ಒಂದು ತೊಟ್ಟಷ್ಟು ಎಣ್ಣೆ ತಗೊಂಡು ನೋಡಿ, ಎಣ್ಣೆನ ಚೆನ್ನಾಗಿ ಸವರ್ಕೊಳ್ಳಿ. ಸವರ್ಕೊಂಡು ಚಿಟಿಕೆಯಷ್ಟು ಒಣ ಹಿಟ್ಟು ಹಾಕ್ಕೊಳ್ಳಿ, ಅಂದರೆ ಗೋಧಿ ಹಿಟ್ಟನ್ನ ಉದುರಿಸ್ಕೊಳ್ಳಿ. ಆಮೇಲೆ ಒಂದು ಸಲ ನೋಡಿ ಈ ಥರ ಫೋಲ್ಡ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡಿ. ಹಾಕ್ಬಿಟ್ಟು ರೋಲ್ ಮಾಡ್ಕೊಳ್ಳಿ. ರೋಲ್ ಮಾಡಿ ಈ ಥರ ಸ್ವಲ್ಪ ನಿಮ್ಮ ಹತ್ರ ಇದು ಬರುತ್ತಲ್ಲ ಕಪ್ಪು ಎಳ್ಳು, ಅದಿದ್ದರೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಒಳ್ಳೆ ಬಟರ್ ನಾನ್ ಥರ ಆಗೋಗುತ್ತೆ. ಬಟ್ ನನ್ನ ಹತ್ರ ಕಪ್ಪು ಎಳ್ಳಿರಲಿಲ್ಲ. ನೋಡಿ ಎಷ್ಟು ಸಾಫ್ಟಾಗಿದೆ, ನಿಮ್ಗೆ ಆ ಟೆಕ್ಸ್ಚರಲ್ಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಾನು ಹೇಳೋದೇನು ಬೇಡ, ಮೈದಾ ಹಾಕಿದ್ರೇ ಈ ಟೆಕ್ಸ್ಚರ್ ಬರೋದು. ಅದು ರವೆಯಲ್ಲೂ ಈ ಥರ ಮಾಡ್ಬೋದು ಅಂತ ನಿಮ್ಗೆ ಗೊತ್ತಿಲ್ಲ ಅಂದರೆ ಇವತ್ತಿನ ವೀಡಿಯೋ ನಿಮಗೋಸ್ಕರ ಶೇರ್ ಮಾಡಿದ್ದೀನಿ. ಇವತ್ತೇ ಟ್ರೈ ಮಾಡಿ, ವೀಡಿಯೋ ಬಂದಾಗ ಮಧ್ಯಾಹ್ನನೇ ಟ್ರೈ ಮಾಡಿ. ನೀವೇ ಅಂತೀರ ಹೌದು ಹೇಮ ಪರ್ಫೆಕ್ಟಾಗಿದೆ. ತಿನ್ನೋಕೆ ಏನು ಗೊತ್ತಿಲ್ಲ, ಎಷ್ಟು ಸಾಫ್ಟಾಗಿದೆ ಅಂದರೆ ನಮ್ಮನೇಲಿ ಮಕ್ಕಳು ನೆನ್ನೆ ಮಾಡಿದಲ್ಲ ಅಮ್ಮ ಇವತ್ತು ಇನ್ನೊಂದು ಸಲ ಮಾಡಿಕೊಡು ಅಷ್ಟು ಚೆನ್ನಾಗಿದೆ ಅಂತ ಕೇಳ್ತಾರೆ. ನೋಡಿ ಈ ಸಲ ಕೊತ್ತಂಬರಿ ಹಾಕಿದ್ರೆ ತುಂಬ ಚೆನ್ನಾಗಿದೆ. ಎಷ್ಟಾದರೆ ಅಷ್ಟು ತೆಳ್ಳಕ್ಕೆ ಲಟ್ಟಿಸ್ಕೊಬೋದು. ನೋಡಿ ನಿಮಗೆ ಗೊತ್ತಾಗ್ತಿದೆ. ಮಧ್ಯೆ ಎಣ್ಣೆನೂ ಒಣ ಹಿಟ್ಟು ಹಾಕಿದ್ವಲ್ಲ, ಅದಕ್ಕೆ ಪದ್ರ ಬಿಟ್ಕೊಳ್ಳೋದು, ಅದು ಅದೇ ಸೀಕ್ರೆಟು. ನೋಡಿ ನಿಮ್ಗೆ ತೋರಿಸ್ತೀನಿ. ಹೆಂಚು ಹದವಾಕಾದಲ್ಲಿ ನಿಮಗೆ ಬೆಣ್ಣೆ, ತುಪ್ಪ, ಎಣ್ಣೆ ಏನು ಬೇಕಾದ್ರೂ ಹಾಕ್ಕೊಳ್ಳಿ. ಮಕ್ಕಳು ತಿನ್ನೋದ್ರಿಂದ ಬೆಣ್ಣೆನೂ ಹಾಕ್ಕೊಳ್ಳಿ, ತುಪ್ಪನೂ ಹಾಕ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಈ ಥರ. ಆ ಎಣ್ಣೆ ಮತ್ತು ಒಣ ಹಿಟ್ಟು ಹಾಕೋದ್ರಿಂದ ನೋಡಿ ನಮಗೆ ಒಳಗಡೆ ಇದು ಬರುತ್ತೆ, ಲೇಯರ್ ಲೇಯರ್ ಥರ. ನಿಮಗೆ ಗೊತ್ತಾಗತ್ತಲ್ವ ಲೇಯರ್ ಲೇಯರ್ ಬಂದರೆ ಏನು ಸಖತ್ತಾಗಿರುತ್ತೆ ಅಂತ. ಸೊ ಇವತ್ತು ರವೆ ಪರಾಟನ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸಿಂಪಲಾಗಿ ನಾನು ಹೇಳ್ದಂಗೆ ಕಾಯಿ ಚಟ್ನಿ ಅಥವಾ ಹಿಂದಿನ ದಿನದ ಸಾಂಬಾರು ಜೊತೆ ಎಂಜಾಯ್ ಮಾಡ್ಬೋದು. ಎಷ್ಟು ಸಾಫ್ಟಾಗಿದೆ ಅಂದರೆ ನೀವೇ ನೋಡಿ, ಟೆಕ್ಸ್ಚರ್ ನೋಡಿ ಹೆಂಗಿದೆ ಅಂತ. ಒಳ್ಳೆ ಮೈದಾ ಹಾಕ್ದಂಗಿದೆ ನೋಡಿ ಹೆಂಗಿದೆ ಅಂತ. ತುಂಬ ಬಿಸಿ ಇದೆ, ನನಗಂತೂ ಆ ಟೇಸ್ಟ್ ಹೆಂಗಿದೆ ಅಂತ ನೋಡಬೇಕು, ಅದಕ್ಕೋಸ್ಕರನೇ. ಆಹಾಹಾ, ಇದ್ರ ಜೊತೆ ಹೆಂಗಿರುತ್ತೆ ಅಲ್ವೇನ್ರಿ, ಬಿಸಿ ಬಿಸಿ ಕಾಯಿ ಚಟ್ನಿ ತಿಂತಾಯಿದ್ರೆ ಅಥವಾ ಉಪ್ಪಿನಕಾಯಿ ತುಪ್ಪ ಸೂಪರಾಗಿರುತ್ತೆ. ಯಾವ್ದಾರು ಒಂದು ಸಾಲ್ಸಾ ಮಾಡ್ಕೊಂಡು ತಿಂದರೆ ಹೆಂಗಿರುತ್ತೆ ಅಲ್ವಾ, ಸೂಪರಾಗಿದೆ ಈ ಪಾಕೆಟ್ ರವೆ ಪರಾಟ. ಹೋಗಿ ಬರಲಾ?